Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಆಗಸ್ಟ್ ಏಳನೇ ತಾರೀಕು ನಮಗೆ ಗುರುವಾರದ ದಿನ ತಪ್ಪದೆ ಮಹಾಲಕ್ಷ್ಮಿಯ ವ್ರತದ ಹಿಂದಿನ ದಿನ ಅಂತ ಹೇಳಬಹುದು. ಅಂದರೆ ನಾವು ವರಮಹಾಲಕ್ಷ್ಮಿಯನ್ನು ತುಂಬಾ ಇಷ್ಟಪಟ್ಟು ಎಲ್ಲ ಹೆಣ್ಮಕ್ಳು ಪೂಜೆ ಮಾಡುವಂಥ ಅತ್ಯದ್ಭುತವಾದ ಒಂದು ಸಮಯ ಅನ್ನೋದು ಈ ರೀತಿ ಈ ಮಾಸದಲ್ಲಿ ಒಂದು ವಿಭಿನ್ನವಾಗಿ ಬಂದಿದೆ. ಅಂದರೆ ಏಳನೇ ತಾರೀಕು ಸಂಜೆನೇ ನಮಗೆ ಮುಹೂರ್ತ ಬಂದು, ಅಂದರೆ ವರಮಹಾಲಕ್ಷ್ಮಿ ವ್ರತದ ಮುಹೂರ್ತ ಬಂದು ಸಂಜೆ ಆರು ನಲವತ್ತೈದರಿಂದ ಇದೇ ಎಂಟನೇ ತಾರೀಕು ಶುಕ್ರವಾರ ಬಂದು ನಾಲ್ಕು ಐವತ್ತೈದರವರೆಗೂ ಇರುತ್ತೆ. ಅಂದರೆ ನೀವು ಬೆಳಗ್ಗೆನೆ ಎಂಟನೇ ತಾರೀಕು ಬೆಳಗ್ಗೆನೆ ಪೂಜೆಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ವ್ರತವನ್ನು ಆಚರಣೆ ಮಾಡುವಂಥವರು ಬ್ರಾಹ್ಮಿ ಮುಹೂರ್ತದಲ್ಲೇ, ಅಂದರೆ ಬೆಳಗ್ಗೆನೆ ಮೂರುವರೆಯಿಂದ ನಾಲ್ಕು ಗಂಟೆ ಈ ರೀತಿ ಆರು ಗಂಟೆಯ ಒಳಗಡೆ ಮಾಡಿಕೊಳ್ಳುವಂಥವರು ಇರ್ತಾರೆ. ಇನ್ನೂ ಸ್ವಲ್ಪ ಲೇಟಾಗಿ ಮಾಡ್ಕೊಳ್ಬೇಕು ಅಂದರೆ ಎಂಟು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡರ ಒಳಗೂ ಕೂಡ ಪೂಜೆಯನ್ನು ಮಾಡಿಕೊಳ್ಳುವಂಥವರು ಇರ್ತಾರೆ. ಅಂದರೆ ಟೋಟಲಾಗಿ ನಾವು ಹೇಳಬೇಕು ಅಂದರೆ ಮಧ್ಯಾಹ್ನ ಹನ್ನೆರಡರವರೆಗೂ ಆ ಸಮಯ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ. ನೋಡಿಕೊಂಡು ನೀವು ವ್ರತವನ್ನು ಮಾಡುವಂಥವರು ಅಥವಾ ಪೂಜೆಗಳನ್ನು ಮಾಡುವಂಥವರು ನಿಮ್ಮ ಮನೆಯ ಪದ್ಧತಿಗನುಗುಣವಾಗಿ ಮಾಡ್ಕೊಳ್ಳಿ ಸ್ನೇಹಿತರೆ. ಯಾವುದೇ ರೀತಿಯಲ್ಲಿ ನೀವು ನೋಡಿದ್ರು ಮಾಡಿದ್ರೂ ಕೂಡ ನಮ್ಮ ಮನೆ ಪದ್ಧತಿ ಅನ್ನೋದೊಂದು ರೀತಿ ಇರುತ್ತಲ್ವ, ಅದನ್ನು ನೀವು ಫಾಲೋ ಮಾಡಿ. ಲಕ್ಷ್ಮೀ ದೇವಿಗೆ ನಾವು ಶ್ರದ್ಧಾ, ಭಕ್ತಿ, ನಂಬಿಕೆ ಅನ್ನೋದು ಬಹಳ ಮುಖ್ಯವಾಗಿರುವಂಥದ್ದು. ಅದನ್ನು ಇಟ್ಕೊಂಡು ನೀವು ಪೂಜೆಯನ್ನು ಮಾಡಿ. ಆಡಂಬರದಿಂದ ನಾವು ಮಾಡಬೇಕು, ಈ ರೀತಿ ಮಾಡಬೇಕು ಅಂತೆಲ್ಲ ಮನಸ್ಸಲ್ಲಿ ಇಟ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಇದು ಒಂಥರ ಸುಮಾರು ಜನ ಈಗ ಅಕ್ಕಪಕ್ಕದಲ್ಲೇ ಇರ್ತಾರೆ, ಕಾಂಪಿಟೇಷನ್ನಿಂದ ಪೂಜೆಗಳನ್ನು ಮಾಡೋದಕ್ಕೆ ಪ್ರಾರಂಭ ಆಗಿಬಿಟ್ಟಿದೆ ಈಗಿನ ಸೊಸೈಟಿಯಲ್ಲಿ. ಅವರು ನಮಗಿಂತ ಏನು ದುಡ್ಡು ಕಾಸಲ್ಲಿ ಆ ಥರ ಎಲ್ಲ ಕಡಿಮೆ ಇದ್ದಾರೆ, ಆದರೂ ನಮಗಿಂತ ಚೆನ್ನಾಗಿ ಮಾಡ್ತಾರೆ ಅನ್ನುವ ಒಂದು ಮನಸ್ಥಿತಿಯಲ್ಲೇ ತುಂಬ ಜನ ಇರ್ತಾರೆ. ಆ ಮನಸ್ಥಿತಿಗೆ ನೀವು ಹೋಗೋದಕ್ಕೆ ಹೋಗಬೇಡಿ. ನಾವು ನಮ್ಮ ಮನೆಯ ಪದ್ಧತಿಗೆ ಅನುಗುಣವಾಗಿ ನಮ್ಮ ಶಕ್ತಿಯ ಅನುಸಾರವಾಗಿ ಮಾಡ್ಕೊಳ್ಬೇಕಾಗುತ್ತೆ. ಶಕ್ತಿಗೆ ಮೀರಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಯಾರೂ ಅಷ್ಟೇ. ಯಾಕಂದರೆ ತುಂಬ ಜನಕ್ಕೆ ಇದು ಕಷ್ಟ ಕೂಡ ಆಗುತ್ತೆ. ಈ ದಿನ ನಾವು ತುಂಬ ಸರಳ ವಿಧಾನದಲ್ಲೇ ಗುರುವಾರದ ದಿನ ಎಲ್ಲ ರೀತಿಯ ಸಮಸ್ಯೆಗಳನ್ನು ಹೋಗಲಾಡಿಸೋದಕ್ಕೆ ವರಮಹಾಲಕ್ಷ್ಮಿ ನಮಗೆ ವರಗಳನ್ನು ಕೊಡುವಂಥ ಒಂದು ಈಸಿಯಾದಂಥ ರೆಮಿಡಿಯನ್ನು ತುಂಬ ಚೆನ್ನಾಗಿರುತ್ತೆ, ಅದು ನೀವು ಮಾಡ್ಕೊಳ್ಳಿ. ಗುರುವಾರ ಹಾಗೂ ಶುಕ್ರವಾರ ಕೆಲವು ವಸ್ತುಗಳನ್ನು ನಮ್ಮ ಮನೆಗೆ ತುಂಬ ಚಿಕ್ಕ ಚಿಕ್ಕ ವಸ್ತುಗಳು, ಬೆಲೆ ತುಂಬ ಕಡಿಮೆ ಇರುವಂಥ ವಸ್ತುಗಳು, ಅದು ನಮಗೆ ತುಂಬ ಉಪಯೋಗಕ್ಕೆ ಬರುವಂಥ ವಸ್ತುಗಳು ಇಲ್ಲಿ ತಿಳಿಸ್ತಾ ಇದ್ದೀನಿ. ಅವುಗಳನ್ನು ಮನೆಗೆ ಕೊಂಡ್ಕೊಂಡು ಬರೋದ್ರಿಂದ ನಮಗೆ ತುಂಬಾ ಒಳ್ಳೆಯದಾಗುತ್ತೆ. ಮೊದಲು ಅರಿಶಿಣವನ್ನು ತಗೊಂಡು ಬನ್ನಿ ಸ್ನೇಹಿತರೆ. ಅರಿಶಿಣ ಅನ್ನೋದು ಶುಭ ಕಾರ್ಯಗಳನ್ನು ನಾವು ಮಾಡಬೇಕಾದ್ರೆ ಪ್ರತಿಯೊಂದಕ್ಕೂ ಮುಖ್ಯವಾಗಿ ಪೂಜೆಗೆ ನಾವು ಬಳಸುವಂಥದ್ದು ಅರಿಶಿಣ.
ಆರೋಗ್ಯಕ್ಕೂ ಕೂಡ ಅರಿಶಿಣ ಅನ್ನೋದು ಬಹಳ ಚೆನ್ನಾಗಿರುತ್ತೆ. ಅರಿಶಿಣವನ್ನು ತಗೊಂಡು ಬನ್ನಿ. ಮುತ್ತೈದೆಯರು ಹೆಣ್ಮಕ್ಳು ಅರಿಶಿಣವನ್ನು ಲೇಪನ ಮಾಡಿಕೊಂಡು ಸ್ನಾನ ಮಾಡಿ, ತುಂಬ ಒಳ್ಳೆಯದು. ನಮಗೆ ಗುರುಬಲ ಜಾಸ್ತಿ ಆಗುತ್ತೆ, ಹೆಣ್ಣು ಮಕ್ಕಳಿಗೆ ಅಂದ ಕೂಡ ಜಾಸ್ತಿ ಆಗುತ್ತೆ. ಯಾಕಂದರೆ ಹೆಣ್ಮಕ್ಳು ಅಂದವಾಗಿರಬೇಕು, ನಾವು ಚೆನ್ನಾಗಿ ರೆಡಿ ಆಗಬೇಕು ಅನ್ನೋದೆಲ್ಲ ಇಷ್ಟ ಇರುತ್ತಲ್ವ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೆಣ್ಮಕ್ಳು ಎಷ್ಟು ಅಲಂಕಾರ ಮಾಡಿಕೊಂಡ್ರೂ ಕಡಿಮೆ ಅನ್ನೋ ರೀತಿಯಲ್ಲಿ ನೀವು ಅರಿಶಿಣವನ್ನು ಲೇಪನ ಮಾಡಿಕೊಂಡು ಅಲಂಕಾರ ಮಾಡ್ಕೊಳ್ಳಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬಾ ಅದ್ಭುತವಾಗಿರುತ್ತೆ. ಗಂಡನ ಆಯುಸ್ಸು ಹಾಗೂ ಅಭಿವೃದ್ಧಿ, ಅವ್ರಿಗೆ ದುಡಿಮೆಯಲ್ಲಿ ಆದಾಯ ಅಂತ ಏನು ಹೇಳ್ತೀವಿ ಅದು ಜಾಸ್ತಿ ಆಗುತ್ತೆ. ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಅನ್ನುವ ಸಂಕೇತ ಈ ಹಬ್ಬದ್ದು. ಅದಕ್ಕೆ ನೀವು ಈ ರೀತಿ ಮಾಡ್ಕೊಳ್ಬಹುದು. ಈ ಒಂದು ರಾತ್ರಿಯಲ್ಲಿ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾಕಂದರೆ ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನ ನಾವು ಎಲ್ಲ ತಯಾರಿಗಳನ್ನು ಮಾಡ್ಕೊಂಡಿರ್ತೀವಿ ಪೂಜೆ ವ್ರತಗಳಿಗಾಗಿ. ಈ ಒಂದು ನೀರನ್ನು ಪ್ರೋಕ್ಷಣೆ ಮಾಡೋದ್ರಿಂದ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ನೆಲೆಸ್ತಾಳೆ. ಇದನ್ನು ನೀವು ತುಂಬ ಈಸಿಯಾಗಿ ಸರಳ ವಿಧಾನದಲ್ಲೇ ಮಾಡ್ಕೊಳ್ಳಿ. ಯಾಕಂದರೆ ಯಾವುದೇ ಒಂದು ಕೆಟ್ಟ ಶಕ್ತಿ ಮನೆಯಲ್ಲಿ ಜಾಸ್ತಿ ಇದ್ದಾಗ ಒಳ್ಳೆಯದು ಬೇಗ ಬರೋದಕ್ಕೆ ಸ್ವಲ್ಪ ತಡವಾಗಿಬಿಡುತ್ತೆ. ಅದಕ್ಕೆ ನಾವು ಆ ನೆಗೆಟಿವನ್ನು ದೂರ ತಳ್ಳಬೇಕು, ಅದು ನಮ್ಮ ಹತ್ರ ಸುಳಿಬಾರ್ದು, ಒಳ್ಳೆಯ ಸಂಕೇತಗಳು ಬರಬೇಕು ಅನ್ನೋದು ಈ ಹಬ್ಬದ ಪ್ರತೀತಿ. ನಾವು ಹಬ್ಬವನ್ನು ಆಚರಣೆ ಮಾಡೋದ್ರಿಂದ ತುಂಬ ಜನ ಅವರವರ ಶಕ್ತಿಯ ಅನುಸಾರ ಮಾಡ್ಕೊಳ್ತಾ ಇರ್ತಾರೆ. ನೀವು ಈ ಪರಿಹಾರವನ್ನು ಗುರುವಾರದ ರಾತ್ರಿ ಮಾಡ್ಕೊಳ್ಳಿ. ಇದಕ್ಕೆ ನಮಗೆ ಮುಖ್ಯವಾಗಿ ಬ ಬೇಕಾಗಿರುವಂಥದ್ದು, ಈ ಹಬ್ಬಗಳಿಗೆ ನಾವು ಹಸುವಿನ ಗಂಜಲವನ್ನು ತುಂಬ ಶ್ರೇಷ್ಠವಾಗಿ ತಗೊಳ್ತೀವಿ. ಆ ಒಂದು ಗಂಜಲವನ್ನು ಪ್ರೋಕ್ಷಣೆ ಮಾಡಿದಾಗ ಮನೆಯಲ್ಲಿ, ದೇವರ ಮನೆಯಲ್ಲಿ ಪ್ರತಿಯೊಂದು ಕೂಡ ಸ್ನೇಹಿತರೆ ಪೂಜೆ ಕಂಪ್ಲೀಟ್ ಅನ್ನೋ ಥರ ಅಷ್ಟು ಶ್ರೇಯಸ್ಕರ, ಅಷ್ಟು ಪರಿಶುದ್ಧವಾಗಿರುವಂಥದ್ದು. ನಾವು ಅದಕ್ಕೆ ಸ್ವಲ್ಪ ಶುದ್ಧವಾದಂಥ ನೀರನ್ನು ತಗೊಳ್ಬೇಕು. ಇದ್ದರೆ ನೀವು ಪಚ್ಚ ಕರ್ಪೂರವನ್ನು ಹಾಕಿ, ಇಲ್ಲ ಅಂದರೆ ಸಾಧಾರಣವಾದಂಥ ಕರ್ಪೂರವನ್ನು ನೀವು ಅದಕ್ಕೆ ಪುಡಿ ಮಾಡಿಬಿಟ್ಟಿದೆ ಸ್ವಲ್ಪ ಹಾಕಬೇಕು. ಗಂಧವನ್ನು ಹಾಕ್ಕೊಳ್ಳಿ. ಗಂಜಲ ಸ್ವಲ್ಪ ಒಂದು ಎರಡು ಸ್ಪೂನು ಅಥವಾ ಮೂರು ಸ್ಪೂನು ಹಾಕ್ಕೊಳ್ಬೇಕಾಗುತ್ತೆ. ಇದನ್ನು ನೀವು ಇಷ್ಟನ್ನು ಮಿಕ್ಸ್ ಮಾಡಿಬಿಟ್ಟಿದೆ ನಿಮ್ಮ ಮನೆಯಲ್ಲಿ ಪ್ರತಿ ಮೂಲೆಯಲ್ಲೂ ನಾವು ಚೆಲ್ಲಿ ತೇವ ಮಾಡೋಷ್ಟು ಹಾಕಬಾರದು, ನೋಡಿಕೊಂಡು ವಿಂಡೋಸ್ಗೆ, ಬಾಗಿಲಿಗೆ ಇದಕ್ಕೆಲ್ಲ ಹಾಕಬೇಕು. ಕಾರ್ನರ್ಗಳಲ್ಲೆಲ್ಲ ನೀವು ಮೂಲೆ ಮೂಲೆಯಲ್ಲೂ ಹಾಕಿ ನಿಮ್ಮ ಹೊಸ್ತಿಲ ಹತ್ರ ಹಾಕ್ಕೊಳ್ಳಿ. ಹೊಸ್ತಿಲ ಹತ್ರ ಹಾಗೂ ನೀವು ತೋರಣ ಕಟ್ಟೋ ಜಾಗ, ನಿಮ್ಮ ಮನೆಗೆ ಇದನ್ನೆಲ್ಲವೂ ಪ್ರೋಕ್ಷಣೆ ಮಾಡಿದಾಗ ಆ ನೆಗೆಟಿವಿಟಿ, ನಕಾರಾತ್ಮಕ ಶಕ್ತಿ ಅನ್ನೋದು ದೂರ ಆಗುತ್ತೆ. ಪಾಸಿಟಿವ್ ಆಗಿ ಒಳ್ಳೆಯದ್ದು ನಮಗೆ ಬರುತ್ತೆ. ಯಾವಾಗಲೂ ಇದನ್ನು ನಾವು ಹಬ್ಬಗಳಲ್ಲಿ ಹಾಗೂ ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನ ಇದನ್ನು ಮಾಡ್ಕೊಳ್ತಾ ಇರೋದ್ರಿಂದ ನಮಗೆ ಸಮಸ್ಯೆಗಳೆಲ್ಲ ದೂರ ಆಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಮನುಷ್ಯನು ತುಂಬಾ ಕಷ್ಟಗಳು ಪಡ್ತಾ ಇರ್ತಾರೆ. ಆ ಕಷ್ಟಗಳ ಜೊತೆ ನಾವು ಮತ್ತೆ ಹಬ್ಬಗಳು ಸಾಲ ಮಾಡಿ ಮಾಡ್ಕೊಳ್ಳೋದಕ್ಕೆಲ್ಲ ಹೋಗಬೇಡಿ ಸ್ನೇಹಿತರೆ. ನಿಮ್ಮ ಕೈಯಲ್ಲಿ ಎಷ್ಟಿರುತ್ತೆ, ನಿಮ್ಮ ಶಕ್ತಿಯ ಅನುಸಾರ ಎಷ್ಟಿರುತ್ತೆ ಅಷ್ಟನ್ನೇ ನೀವು ಭಕ್ತಿಯಿಂದ ಮಾಡ್ಕೊಳ್ಳಿ. ನಾವು ಭಕ್ತಿ ತೋರಿಸೋದ್ರಿಂದ ಆ ತಾಯಿ ಪ್ರಸನ್ನಗೊಳ್ತಾಳೆ. ಭಕ್ತಿಯಿಂದ ಒಂದೇ ಒಂದು ಲೋಟ ಹಾಲು ಇಟ್ಟರೂ ಸಾಕು, ಆ ತಾಯಿಗೆ ತೃಪ್ತಿ, ಅವರವರ ಶಕ್ತಿಯ ಅನುಸಾರ ಅಂತ ಹೇಳಿದೆ. ಈ ರೀತಿ ನೀವು ಅದನ್ನು ರಾತ್ರಿ ಅಂದರೆ ಸಂಜೆ ಆರು ಗಂಟೆಯ ಮೇಲೆ ನಿಮ್ಮ ಸಮಯಕ್ಕನುಗುಣವಾಗಿ ಇದನ್ನು ಪ್ರೋಕ್ಷಣೆ ಮಾಡಿ ಮಾರನೆಯ ದಿನ ನಾವು ಪೂಜೆ ಮಾಡ್ಕೊಳ್ಳೋದ್ರಿಂದ ಬಹಳ ಒಳ್ಳೆಯದಾಗುತ್ತೆ. ಎಲ್ರಿಗೂ ಕೂಡ ವರಮಹಾಲಕ್ಷ್ಮಿ ಮುತ್ತೈದೆಯರು ಮನೆಯ ಸುಭಿಕ್ಷೆಗಾಗಿ, ಅಭಿವೃದ್ಧಿಗಾಗಿ, ಎಲ್ಲರ ಆಯುಷ್ಯು, ಎಲ್ರಿಗೂ ಖುಷಿ ಸಂತೋಷವನ್ನು ಮನಸ್ಸಲ್ಲಿಟ್ಟು ಕೇಳ್ಕೊಳ್ತಾ ಪ್ರಾರ್ಥನೆ ಮಾಡ್ತಾ ಈ ರೀತಿ ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ನಮಗೆ ವರ್ಷ ಪೂರ್ತಿ ಆ ಕಷ್ಟಗಳು ಅನ್ನೋದು ಬರದೇ ಇರೋ ರೀತಿ ತಾಯಿ ನಮ್ಮನ್ನು ಕಾಪಾಡ್ತಾಳೆ. ಇಷ್ಟು ಸುಲಭವಾಗಿ ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.